Welcome to my channel. Hi friends, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಸುಭಾಷಿಣಿ. ಇವತ್ತು ಹಲ್ಲಿಗಳನ್ನ, ಜಿರಳೆಗಳನ್ನ ಮತ್ತು ಇಲಿಗಳನ್ನ ಯಾವ ರೀತಿ ಓಡಿಸೋದು ಮನೆಯಿಂದ ಅನ್ನೋದ್ರ ಬಗ್ಗೆ ಕೆಲವೊಂದು ಟಿಪ್ಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ವಿಡಿಯೋಸ್ನ ಎಲ್ಲೂ ಕೂಡ ಸ್ಕಿಪ್ ಮಾಡ್ದೇ ಎಂಡಿಂಗ್ವರೆಗೂ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಮೊದಲಿಗೆ ಗೋಧಿ ಹಿಟ್ಟನ್ನು 2 ಸ್ಪೂನನ್ನು ತಗೋತಾ ಇದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ನಾನು ಅಡುಗೆ ಸೋಡಾನ ಹಾಕೋತಾ ಇದ್ದೀನಿ. ಎರಡನ್ನೂ ಕೂಡ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಅಮೃತಾಂಜನ್ನು, ನಾವು ತಲೆನೋವು ಬಂದಾಗ ಹಾಕೋತೀವಲ್ಲ, ಅಮೃತಾಂಜನ್ನ ಹಾಕೋತಾ ಇದ್ದೀನಿ. ಯಾಕಂದರೆ ಅದ್ರ ಸ್ಮೆಲ್ಲು ಒಂಥರ ಇದ್ರ ತುಂಬ ಘಾಟ್ ಘಾಟಾಗಿರುತ್ತೆ. ಈಗ ನಾನು ಕಲಿಸ್ತಾ ಇರ್ಬೇಕಾದ್ರೆ ಮನೆಯೆಲ್ಲ ಅದೇ ಸ್ಮೆಲ್ ಬರ್ತಾಯಿತ್ತು. ಇಂಥ ಸ್ಮೆಲ್ಗಳೆಲ್ಲ ಹಲ್ಲಿಗಳಿಗಾಗಲಿ, ಜಿರಳೆಗಳಿಗಾಗಲಿ ಮತ್ತು ಇಲಿಗಳಿಗಾಗಲೂ ಆಗಲ್ಲ. ಈ ಸ್ಮೆಲ್ ಕಂಡ್ರೆ ಆಗಲ್ಲ. ಇದನ್ನು ತಿಂದ್ರಂತೂ ಇಲಿಗಳು ಸತ್ತೇ ಹೋಗ್ತವೆ. ಒಂಥರ ಮಂಕ್ ಬಂದಂಗೆ ಆಗಿರುತ್ತೆ ಅವು. ನೋಡಿ ಬೇಕಾದ್ರೆ ನೀವೇ ಅಬ್ಸರ್ವ್ ಮಾಡಿ. ಇಲಿಗಳು ಇರೋ ಕಡೆ ಈ ಉಂಡೆಗಳನ್ನ ಮಾಡಿ ಇಡೋದ್ರಿಂದ ಒಳ್ಳೆ ರಿಸಲ್ಟ್ ಬರುತ್ತೆ ಫ್ರೆಂಡ್ಸ್. ಇದನ್ನು ಅಡುಗೆ ಮನೆಗೆ ನಾನು ಹಲ್ಲಿಗಳಿಗೂ ಕೂಡ ಹಾಕ್ತಾಯಿದ್ದೀನಿ, ಜೊತೆಗೆ ಜಿರಳೆಗಳಿಗೂ ಕೂಡ ಹಾಕ್ತಾಯಿದ್ದೀನಿ. ಅದೇ ರೀತಿ ಹೊರಗಡೆ ನಾನು ನಮ್ಮನೆ ಇಲಿಗಳು ಹೊರಗಡೆ ಇದ್ದಾವೆ, ಪಾರ್ಟ್ಸಲ್ಲಿ ನೈಟ್ ಬರ್ತವೆ, ಪಾಟ್ ಹತ್ರ ಎಲ್ಲ ಇಡ್ತಾಯಿದ್ದೀನಿ. ಒಳ್ಳೆ ರಿಸಲ್ಟ್ ಬರುತ್ತೆ. ನೀವು ಕೂಡ ಮನೇಲಿ ಒಂದ್ಸಲ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದು ಮರಿಬೇಡಿ ಫ್ರೆಂಡ್ಸ್. ನೋಡಿ, ಇದೇ ಥರ ಸಣ್ಣ ಸಣ್ಣ ಉಂಡೆಗಳಾಗಿ ಮಡಗಿ, ಆದರೆ ಇದನ್ನು ನೈಟ್ ಆದಮೇಲೆ ತೆಗೆದಿಟ್ಬಿಡಿ. ಮಕ್ಕಳೇನಾದರೂ ಇದ್ದರೆ ತಿಂದರೆ ತುಂಬ ಅಪಾಯ ಆಗುತ್ತೆ. ಅದಕ್ಕೋಸ್ಕರ ನೈಟು ಆದಷ್ಟು ಈ ಕೆಲಸಗಳನ್ನ ಮಾಡಿ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಒಂದು ಬೌಲ್ಗೆ ನಾನು ಪೇಸ್ಟು, ನಿಮ್ಮನೆ ಯಾವ ಪೇಸ್ಟ್ ಹಾಕ್ತೀರಾ ಆ ಪೇಸ್ಟನ್ನು ತೊಗೊಳ್ಳಿ. ಅದ್ರ ಜೊತೆಗೆ ಹ್ಯಾಂಡ್ ವಾಶ್ಗೆ ನಾವು ಉಪಯೋಗಿಸ್ತೀವಲ್ಲ ಆ ಲಿಕ್ವಿಡ್ನ ತೊಗೊಂಡು ಸ್ವಲ್ಪ ನೀರನ್ನು ಹಾಕ್ಕೊಂಡು ಎರಡನ್ನೂ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡಾದಮೇಲೆ ಇದನ್ನು ಇದೇ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಅದಕ್ಕೆ ನಾನು ಸ್ವಲ್ಪ ಗೋಧಿ ಹಿಟ್ಟನ್ನು ಹಾಕೋತಾ ಇದ್ದೀನಿ. ಗೋಧಿ ಹಿಟ್ಟನ್ನು ಹಾಕ್ಕೊಂಡು ಇದನ್ನು ಸ್ವಲ್ಪ ಪೇಸ್ಟ್, ತೆಳ್ಳಗೆ ಪೇಸ್ಟ್ ರೀತಿ ಮಾಡ್ಕೋಬೇಕು, ತುಂಬ ದಟ್ಟಕ್ಕೆ ಮಾಡ್ಕೋಬಾರ್ದು ಇದನ್ನು. ಇದು ಅಷ್ಟೇ ಇಲಿಗಳಿಗೆ ಒಳ್ಳೆ ಬೆಸ್ಟ್ ಅಂದರೆ ಬೆಸ್ಟ್ ರಿಸಲ್ಟ್ ಕೊಡುತ್ತೆ ಫ್ರೆಂಡ್ಸ್. ಈ ನೋಡಿ, ಒಂದು ಟೊಮೊಟೊ ಹಣ್ಣನ್ನು ತೊಗೊಂಡಿದ್ದೀನಿ. ಇಲಿಗಳಿಗೆ ಟೊಮೊಟೊ ಹಣ್ಣು ಅಂದರೆ ತುಂಬ ಇಷ್ಟ. ನಾವು ಈ ಮಾಡಿದ್ದೀವಲ್ಲ ಈ ಮಿಶ್ರಣನ, ಈ ಮಿಶ್ರಣವನ್ನು ನಾವು ಈ ಟೊಮೊಟೊ ಹಣ್ಣಿನ ಮೇಲೆ ನೀಟಾಗಿ ಅಪ್ಲೈ ಮಾಡಬೇಕು. ಅಪ್ಲೈ ಮಾಡಿ ನಿಮ್ಗೆ ಗೊತ್ತಿರುತ್ತೆ ಇಲಿಗಳು ಎಲ್ಲಿ ಬರುತ್ತೆ ಅಂತ, ಆ ಪ್ಲೇಸ್ಗೆ ನೀವು ಇಡಿ. ನಾವು ಊರಲ್ಲಿ ಭತ್ತನ ಸ್ಟೋರ್ ಮಾಡೋಕ್ಕೆ ಅಂತಲೇ ಒಂದು ಮನೇನ ಮಾಡ್ಕೊಂಡಿದ್ದೀವಿ. ಅಲ್ಲಿ ತುಂಬ ಹಲ್ಲಿಗಳಿದೆ ಫ್ರೆಂಡ್ಸ್. ತುಂಬ ಅಂದರೆ ತುಂಬಾ ಇಲಿಗಳು, ಹಲ್ಲಿಗಳು, ಜಿರಳೆಗಳೆಲ್ಲ ಇದ್ದಾವೆ. ಈ ರೀತಿ ಮಾಡೋದ್ರಿಂದ, ಈ ರೀತಿ ಮಾಡಿ ನೈಟು ಆ ಮನೆ ಒಳಗಡೆ ಇಟ್ಬಿಟ್ರೆ ಈ ಹಲ್ಲಿಗಳು ಕೂಡ ಬರಲ್ಲ, ಜಿರಳೆಗಳು ಕೂಡ ಇರಲ್ಲ. ಮತ್ತು ಇಲಿ ಅಂತೂ ತಿಂದರೆ ನಿಜವಾಗ್ಲೂ ಬದುಕಲ್ಲ, ಸತ್ತೋಗುತ್ತೆ. ಅದು ಸ್ವಲ್ಪ ಮಂಕ್ ಥರನೇ ಆಗಿರುತ್ತೆ, ನಿಮಗೆ ಸಿಗುತ್ತೆ. ನೀವು ಕೂಡ ಮನೇಲಿ ಒಂದ್ಸಲ ಟ್ರೈ ಮಾಡಿ, ನೀವು ಕೂಡ ಅಬ್ಸರ್ವ್ ಮಾಡಿ ಹೇಳಿ, ಕಮೆಂಟ್ಸಲ್ಲಿ ಹೇಗಿತ್ತು ಅಂತ ತಿಳಿಸಿ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ನಾವು ಮಾಮೂಲಿ ಮುಖಕ್ಕೆ ಹಾಕ್ತೀವಲ್ಲ ಆ ಪೌಡರ್ನೇ ತೊಗೊಂಡಿದ್ದೀನಿ. ಇದು ಎಕ್ಸ್ಪೈರ್ಡ್ ಆಗಿದ್ರೂ ಪರವಾಗಿಲ್ಲ, ಎಸೆಯೋಕ್ಕೆ ಹೋಗಬೇಡಿ, ಚೆನ್ನಾಗಿ ಫ್ರೆಶ್ ಆಗಿದ್ರೂ ಪರವಾಗಿಲ್ಲ. ಅದ್ರ ಜೊತೆಗೆ ಸ್ವಲ್ಪ ನಾನು ಅಡುಗೆ ಸೋಡಾನ ತೊಗೊಂಡಿದ್ದೀನಿ. ಇವೆರಡನ್ನೂ ಕೂಡ ನೀಟಾಗಿ ಮಿಕ್ಸ್ ಮಾಡಿ ಪಾಕೆಟ್ ರೀತಿ ಮಾಡ್ಕೊಳ್ಳೋಣ. ಟಿಶ್ಯೂ ಪೇಪರ್ನ ತೊಗೋತಾ ಇದ್ದೀನಿ. ನಿಮ್ಮನೆ ಟಿಶ್ಯೂ ಪೇಪರ್ ಇಲ್ಲ ಅಂದರೆ ನ್ಯೂಸ್ ಪೇಪರ್ನೇ ತೊಗೊಳ್ಳಿ, ಏನೂ ತೊಂದರೆ ಇಲ್ಲ. ಇದನ್ನು ನೀಟಾಗಿ ಈ ರೀತಿ ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಕೊಂಡಾದಮೇಲೆ ನಾವು ಮಾಡ್ಕೊಂಡಿರೋಂಥ ಮಿಶ್ರಣವನ್ನು ಇದರೊಳಗಡೆ ಹಾಕ್ಕೊಂಡು ನಾವು ಪಾಕೆಟ್ ರೀತಿ ಇಟ್ಕೋಬೇಕು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡೋದು ಮರಿಬೇಡಿ ಫ್ರೆಂಡ್ಸ್. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ.
ಇದು ಜಿರಳೆಗಳಿಗೆ ನಾನು ಮಾಡ್ತಾ ಇರುವಂಥದ್ದು ಒಂದು ಹೋಮ್ ರೆಮಿಡಿ. ಯಾಕಂದರೆ ಇದು ಜಿರಳೆಗಳಿಗೆ ಸ್ಮೆಲ್ ಕಂಡ್ರೆ ಆಗಲ್ಲ, ಪೌಡರ್ ಸ್ಮೆಲ್ ಕಂಡ್ರೆ ಆಗಲ್ಲ. ಅದಕ್ಕೋಸ್ಕರ ಈ ರೀತಿ ಮಾಡಿಬಿಟ್ಟು ಪಾಕೆಟ್ ರೀತಿ ನಾವು ಮಾಡಿ ರಬ್ಬರ್ ಬ್ಯಾಂಡನ್ನ ಇದ್ರೊಳಗಡೆ ಹಾಕಿ ಸ್ವಲ್ಪ ಹೋಲ್ಗಳನ್ನ ಮಾಡಿ ಇಡಬೇಕು. ಇದನ್ನು ನಿಮ್ಮ ಪಾಕೆಟ್ ಒಳಗಡೆನೂ ಕೂಡ ಹಾಕೋಬೋದು, ಯಾಕಂದರೆ ಬ್ಯಾಡ್ ಸ್ಮೆಲ್ ಬರ್ತಾ ಇದ್ದರೆ ಇದು ಅಬ್ಸರ್ವ್ ಮಾಡುತ್ತೆ. ಶೂ ಒಳಗಡೆನೂ ಕೂಡ ಇದನ್ನು ಹಾಕೋಬೋದು, ತೊಂದರೆ ಇಲ್ಲ. ಬರೀ ಜಿರಳೆಗಳಿಗೆ ಓಡ್ಸೋಕ್ಕೆ ಅಂತಲ್ಲ, ತುಂಬ ಯೂಸ್ ಇದೆ ಇದರಿಂದ. ನೋಡಿ, ಈ ರೀತಿ ರಬ್ಬರ್ ಬ್ಯಾಂಡ್ಗಳನ್ನ ಹಾಕ್ಕೊಂಡು ನೀಟಾಗಿ ಅದ್ರ ಒಂದು ಪಿನ್ನು ಸಹಾಯದಿಂದ ನಾವು ಎಲ್ಲ ಫೋಲ್ಡ್ ಮಾಡ್ಕೊಂಡಾದಮೇಲೆ ಸಣ್ಣ ಸಣ್ಣ ಹೋಲ್ಗಳನ್ನ ಮಾಡ್ಕೋಬೇಕು. ಹೀಗೆ ಮಾಡೋದ್ರಿಂದ ಅದ್ರ ಪೌಡರ್ ಸ್ವಲ್ಪ ಸ್ವಲ್ಪ ಚೆಲ್ಲಿದ್ರೆ ಅದ್ರ ಸ್ಮೆಲ್ ಕಂಡ್ರೆ ಜಿರಳೆಗಳಿಗೆ ಆಗಲ್ಲ. ಸಾಮಾನ್ಯವಾಗಿ ಇದು ಈ ಬೀರುಗಳಲ್ಲಿ ಮತ್ತು ಬುಕ್ಸ್ ಎಲ್ಲ ರ್ಯಾಕ್ ನಾವು ಇಟ್ಟಿರ್ತೀವಲ್ಲ, ಅಲ್ಲಿ ತುಂಬ ಜಿರಳೆಗಳಿರುತ್ತೆ. ನಾವು ಎಷ್ಟೇ ಕ್ಲೀನ್ ಮಾಡಿದ್ರೂ ಅಷ್ಟೇ ಅದು ಹೆಂಗೆ ಬರುತ್ತೋ ಗೊತ್ತಿಲ್ಲ, ತುಂಬಾ ಇರ್ತವೆ. ಈ ರೀತಿ ಮಾಡಿಡಿ, ಆದಷ್ಟು ಜಿರಳೆಗಳು ಕಡಿಮೆ ಆಗುತ್ತೆ. ಒಂದೇ ಟೈಮ್ಗೆ ಜಿರಳೆಗಳು ಕಡಿಮೆ ಆಗಲ್ಲ. ಈ ರೀತಿ ನಾವು ಹಲವಾರು ಟಿಪ್ಸ್ಗಳಿರುತ್ತೆ, ಅವುಗಳನ್ನ ನಾವು ಮಾಡ್ತಾ ಇದ್ದರೆ ಇರೋದ್ರಿಂದ ದುಡ್ಡು ಖರ್ಚಾಗ್ದಂಗೆ ಮನೇಲೇ ನಾವೇ ಇರುವಂಥ ಉಪಯೋಗಿಸುವಂಥ ವಸ್ತುಗಳನ್ನ ಉಪಯೋಗಿಸ್ಕೊಂಡು ಈ ರೀತಿ ಮಾಡೋದ್ರಿಂದ ಜಿರಳೆಗಳು ನಮ್ಮನೆ ಕಡೆಗೆ ಬರಲ್ಲ. ನೋಡಿ, ಈ ರೀತಿ ಬೀರುಗಳಲ್ಲಿ ನಾನು ಬುಕ್ಸ್ ಎಲ್ಲೆಲ್ಲಿ ಇಟ್ಟಿದ್ದೀವಿ ಅಲ್ಲಿ, ಮತ್ತು ನಾವು ಬಟ್ಟೆ ಹೊಲಿಯೋ ಮಿಷಿನ್ ಹತ್ರ ತುಂಬಾ ಎಲ್ಲ ಬಟ್ಟೆಗಳೆಲ್ಲ ಸ್ಟೋರ್ ಮಾಡ್ಕೊಂಡು ಇಟ್ಕೊಂಡಿರ್ತೀನಿ ನಾನು, ಅಲ್ಲೂ ಕೂಡ ಬರ್ತಾನೆ ಇರುತ್ತೆ. ಒಂದು ವೇಳೆ ಇವ್ಯಾವು ಬೇಡ ನಿಮಗೆ ಅಂದಾಗ ನೀವು ಬೆಕ್ಕನ್ನು ಬೇಕಾದ್ರೆ ಮನೇಲಿ ಸಾಕೊಳ್ಳಿ. ಬೆಕ್ಕಿದ್ರೆ ಯಾವುದೇ ರೀತಿ ಇಲಿನೂ ಬರಲ್ಲ, ಹಲ್ಲಿನೂ ಬರಲ್ಲ, ಜಿರಳೆನೂ ಬರಲ್ಲ. ಅದಿಲ್ಲ ಅಂದವರು ಈ ರೀತಿ ಟಿಪ್ಸ್ನ ಫಾಲೋ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. Thank you.